ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿಗೆ ಸಿಂಧೂರಿ ನಿಜವಾಗ್ಲೂ ಕೂಡ ಶಕ್ತಿಯಾಗಿ ಬಲವಾಗಿ ನಿಂತ್ಕೊತಾರೆ. ಇಲ್ಲಿ ಭಾರ್ಗವಿ ಬೃಂದ ಮುಂದೆ ಗೆಲ್ತಾಳೆ, ಮದುವೆನ ನಿಲ್ಲಿಸ್ತಾಳೆ, ಶಕ್ತಿ ಪ್ರಸಾದ್ ಅರೆಸ್ಟ್ ಆಗ್ತಾರೆ. ಏನಾಯ್ತು ಏನ್ ಕಥ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಅಕ್ಕಂಗೆ ಚಾಲೆಂಜ್ ಮಾಡಿದಾಳೆ. ಇದ್ರ ಹಿಂದಿನ ಸೂತ್ರಧಾರಿ ಬೃಂದ ಅನ್ನೋದು ಭಾರ್ಗವಿಗೆ ತುಂಬಾ ಚೆನ್ನಾಗಿ ಗೊತ್ತದ. ಅದೇ ಕಾರಣಕ್ಕೆ ಶಕ್ತಿ ಪ್ರಸಾದ್ ಮಗನ ಜೊತೆ ಸಂಧ್ಯಾ ಮದುವೆಯನ್ನ ಫಿಕ್ಸ್ ಮಾಡ್ತಾಳೆ ಬೃಂದ. ಈ ಒಂದು ವಿಷಯ ಭಾಗ್ಯಗೆ ಗೊತ್ತಾ ಭಾರ್ಗವಿಗೆ ಗೊತ್ತಾಗ್ತಿದ್ದಾಗೆ ಅಕ್ಕಂಗೆ ಕಾಲ್ ಮಾಡಿದ್ದೆ. ಬೃಂದಕ್ಕ, ನೀನ್ ಏನೇ ಮಾಡಿದ್ರು ಕೂಡ ನೀನು ಅನ್ಕೊಂಡಾಗೆ ಮದುವೆ ನಡೆಯೋದಿಲ್ಲ, ನಿನ್ನ ಪ್ಲಾನ್ ಫ್ಲಾಪ್ ಆಗುತ್ತೆ, ಆ ರೀತಿ ನಾನು ಮಾಡ್ತೀನಿ, ಈ ಮದುವೆನ ನಾನು ಬಿಡು ನಡೆಯೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಭಾರ್ಗವಿ ಅಕ್ಕಂಗೆ ಚಾಲೆಂಜ್ ಮಾಡ್ತಾಳೆ. ತಂಗಿ ಚಾಲೆಂಜ್ ಮಾಡಿದ್ರು ಕೂಡ ಕುಗ್ದೆ ಇಲ್ಲಿ ಬೃಂದ ಶಕ್ತಿ ಪ್ರಸಾದ್ ಮಗಂಗೂ ಸಂಧ್ಯಾಗೂ ಮದುವೆ ಮಾಡಿಸುವುದಕ್ಕೆ ಎಲ್ಲ ರೀತಿಯ ತಯಾರಿಯನ್ನ ಕೂಡ ಮಾಡಿಸಿದಾಳೆ. ಅತ್ತ ಕಡೆ ಹುಡುಗನ ಅಪ್ಪ ಅಮ್ಮ ಎಲ್ಲ ಕೂಡ ಅಕ್ಕ ದಿರ ಜೊತೆ ಚೌಟಿಗೆ ಎಂಟ್ರಿ ಕೊಟ್ಟಿದ್ದಾಗಿದೆ. ಈ ಕಡೆ ಸಂಧ್ಯಾಗೆ ಮದುವೆ ಮಾಡ್ಕೊಳ್ಳುವುದಕ್ಕೆ ಇಷ್ಟ ಇಲ್ಲ, ಆದ್ರೂ ಕೂಡ ಇಲ್ಲಿ ಸಂಧ್ಯಾ ಒಂದು ಪೇಚಿಗೆ ಸಿಕ್ಕಾಕೊಂಡಿದ್ದಾಳೆ. ಇವರ ಒತ್ತಡಕ್ಕೆ ಸಿಕ್ಕಿ ತಾನು ಕುತ್ತಿಗೆ ಕೊಡೋಕೆ ಮುಂದಾಗಿದ್ದಾಳೆ ಆ ಹುಡುಗನ್ಗೆ. ಫೈನಲಿ ಇಲ್ಲಿ ಇಷ್ಟ ಇಲ್ಲದೆ ಇದ್ರೂ ಕೂಡ ಸಂಧ್ಯಾ ಮದುವೆ ಮನೆಗೆ ಹೋಗಿದ್ದಾಳೆ. ಆ ಒಂದು ಮದುವೆ ಮನೆಯಲ್ಲಿ ನಿಜವಾಗ್ಲೂ ಕೂಡ ಮದುವೆ ಅದ್ಧೂರಿಯಾಗಿ ನಡೀತದೆ. ಬಟ್ ಯಾರೂ ಕೂಡ ಜನಗಳಿಲ್ಲ. ಹೊರಗಡೆ ಸೆಕ್ಯೂರಿಟಿ ಅವರನ್ನ ಇಟ್ಟಿದ್ದಾರೆ ಶಕ್ತಿ ಪ್ರಸಾದ್. ಯಾಕಂದ್ರೆ ಭಾರ್ಗವಿ ಏನಾದ್ರೂ ಬಂದ್ರೆ ಯಾವುದೇ ರೀತಿಲೂ ಕೂಡ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಮದುವೆ ನಿಲ್ಲಬಾರ್ದು ಅಂತ ರೌಡಿಗಳನ್ನ ಕೂಡ ಹೊರಗಡೆ ಕಾಯೋದಕ್ಕೆ ಇಟ್ಟಿದ್ದಾರೆ. ಈ ಕಡೆ ಭಾರ್ಗವಿಗೆ ಬಲವಾಗಿ ಶಕ್ತಿಯಾಗಿ ಸಿಂಧೂರಿ ಎಂಟ್ರಿ ಆಗಿದ್ದಾಳೆ. ಒಂದು ಹೆಣ್ಮಕ್ಳು ಧೈರ್ಯವಾಗಿ ಮುಂದೆ ಬರೋದೇ ಕಷ್ಟ, ಅಂತದ್ರಲ್ಲಿ ಇಷ್ಟು ಮುಂದೆ ಬಂದು ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ಕೊಂಡಿರೋ ಭಾರ್ಗವಿ ಜೊತೆ ತಾನು ನಿಂತೆ ನಿಲ್ತೀನಿ ಅಂತ ಹೇಳಿ ಸಿಂಧೂರಿ ದೃಢವಾಗಿ ನಿಶ್ಚಯ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಭಾರ್ಗವಿ ಮತ್ತೆ ಸಿಂಧೂರಿ ಇಬ್ರು ಕೂಡ ಸೇರ್ಕೊಂಡಿದ್ದೆ ಪಕ್ಕ ಪ್ಲಾನ್ ಮಾಡ್ತಾರೆ. ಈ ಕಡೆ ಮಿನಿಸ್ಟರ್ ಒಂದು ಪ್ಲಾನ್ ಅನ್ನ ಮಾಡಿ ತನ್ನ ಮಗನ ಈ ಒಂದು ಕೇಸಿಂದ ಹೊರಗಡೆ ತರಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಸಂಧ್ಯಾ ಜೊತೆ ಮದುವೆಯನ್ನ ಫಿಕ್ಸ್ ಮಾಡಿಸಿದ್ರೆ ಈ ಒಂದು ಮದುವೆನ ಇಟ್ಕೊಂಡು ಇವರ ಮುಖವಾಡವನ್ನ ಕಳ್ಸೋಕೆ ಭಾರ್ಗವಿ ಮತ್ತೆ ಸಿಂಧೂರಿ ತಯಾರಾಗಿದ್ದಾರೆ. ಈ ಕಡೆ ಮದುವೆ ಮಂಟಪಕ್ಕೆ ಬಂದದಾಗಿದೆ. ಈ ಕಡೆ ತಾಳಿ ಕಟ್ಟು ಶಾಸ್ತ್ರಕ್ಕೆ ಇನ್ನೇನು ಮುನ್ನುಡಿ ಬರೆಯುತ್ತಿದ್ದಾರೆ ಪುರೋಹಿತರು. ಈ ಕಡೆ ಹುಡುಗ ಕೂಡ ತಾಳಿ ಇಟ್ಕೊಂಡು ಇನ್ನೇನು ಸಂಧ್ಯಾ ಕುತ್ತಿಗೆಗೆ ಮೂರು ಗಂಟನ್ನ ಬೆಸೆದು ನಂಟನ್ನ ಬೆಸಿಬೇಕು. ಅಷ್ಟರಲ್ಲಿ ಇಲ್ಲಿ ಭಾರ್ಗವಿ ಸಿಂಧೂರಿ ಖಡಕ್ ಎಂಟ್ರಿ ಕೊಡ್ತಿದ್ದಾರೆ. ಆ ಕಡೆ ರೌಡಿಗಳ ಗತಿಯೆಲ್ಲ ಮುಗಿಸಿ ಒಳಗಡೆ ಎಂಟ್ರಿ ಕೊಟ್ಟಿದ್ದೆ ಎಲ್ರಿಗೂ ಶಾಕ್ ಆಗ್ತದೆ. ಈ ಕಡೆ ಸಂಧ್ಯಾ ಅಂತೂ ಮಂಟಪದಲ್ಲಿ ಹಸಿಮಣೆ ಮೇಲೆ ಕೂತಿದ್ದವಳು ಯಾವಾಗ ಭಾರ್ಗವಿನ ನೋಡಿದ್ಲು ಎದ್ದಿ ಹತ್ಕೊಂಡು ಓಡಿ ಬಂದು ಭಾರ್ಗವಿನ ಅಪ್ಕೋತಿದ್ದಾರೆ. ಫೈನಲಿ ಇಲ್ಲಿ ಭಾರ್ಗವಿ ಸಿಂಧೂರಿ ಮಾತ್ರ ಬರಲಿಲ್ಲ, ಅಲ್ಲಿಗೆ ಮೀಡಿಯಾದವ್ರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಬೃಂದ ಸೋತದಾಳೆ, ತಂಗಿ ಗೆದ್ದದಾಳೆ. ಈ ಕಡೆ ನಿಜವಾಗ್ಲೂ ಮಿನಿಸ್ಟರ್ ಶಕ್ತಿ ಪ್ರಸಾದ್ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಈ ಕಡೆ ಭಾರ್ಗವಿ ಬಂದದ ಇಲ್ಲಿ ಮಿನಿಸ್ಟರ್ ಶಕ್ತಿ ಪ್ರಸಾದ್ ಅವರು ಅವರ ಮಗನ ಮದುವೆ ಮಾಡಿಸಿದ್ದಾರೆ. ಅದು ಯಾರ ಜೊತೆ ಗೊತ್ತಾ?
ಆ ಒಂದು ಅಸಹಾಯಕ ಹುಡುಗಿ ಇರ್ತಕ್ಕಂಥ ಸಂಧ್ಯಾ ಸಂಧ್ಯಾ ಒಂದು ಕೇಸಲ್ಲಿ ಆ ಹುಡುಗ ಸಿಕ್ಬಿದ್ದಾನೆ. ಆ ಹುಡುಗನ ಈ ಒಂದು ಕೇಸಿಂದ ಹೊರಗಡೆ ತರಬೇಕು ಅನ್ನೋ ಕಾರಣಕ್ಕೆ ಆ ಹುಡುಗಿಗೆ ಇಷ್ಟ ಇಲ್ಲದೆ ಇದ್ರೂ ಕೂಡ ಬಲವಂತವಾಗಿ ಆ ಹುಡುಗಿನ ಆ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿಸೋದ್ರ ಮುಖಾಂತರ ತಮ್ಮ ಮಗನ ಸೇಫ್ ಗಾರ್ಡ್ ಮಾಡ್ತಿದ್ದಾರೆ ಅಂತ ಹೇಳಿ ಭಾರ್ಗವಿ ಮೀಡಿಯಾ ಮುಂದೆ ಹೇಳ್ತಿದ್ದಾರೆ. ಈ ಕಡೆ ಹತ್ಕೊಂಡು ಸಂಧ್ಯಾ ಕೂಡ ಅದಕ್ಕೆ ಓಕೆ ಹೇಳ್ತಿದ್ದಾಳೆ, ಹ್ಞೂ ಅಂತ ಹೇಳ್ತಿದ್ದಾಳೆ. ಇದರ ಮುಖಾಂತರ ಶಕ್ತಿ ಪ್ರಸಾದ್ ತಲೆ ತಗ್ಗಿಸ್ಬೇಕಾಗಿದೆ. ಶಕ್ತಿ ಶಕ್ತಿ ಪ್ರಸಾದ್ನ ಪ್ಲಾನ್ ಉಲ್ಟಾ ಹೊಡ್ತದ. ಜೊತೆಗೆ ಇಲ್ಲಿ ಶಕ್ತಿ ಪ್ರಸಾದ್ ತಲೆ ತಗ್ಸೋದ್ರ ಜೊತೆಗೆ ತಪ್ಪಿತಸ್ಥನ ಸ್ಥಾನದಲ್ಲಿ ನಿಂತ್ಕೋಬೇಕಾಗಿದೆ. ಹಾಗಿದ್ರೆ ಇಲ್ಲಿ ಮಿನಿಸ್ಟರ್ ಆಗಿರ್ತಕ್ಕಂಥ ಶಕ್ತಿ ಪ್ರಸಾದ್ ಮಗನ ಜೊತೆ ಅವರು ಕೂಡ ಅರೆಸ್ಟ್ ಆಗಿ ಜೈಲು ಸೇರ್ಬೇಕಾಗತ್ತೆ. ಈ ಕಡೆ ಜೆ ಪಿ ಪಾಟೀಲ್ಗೆ ಸೆಡೆದು ನಿಂತಿದ್ದಂತಹ Bhargavi finally Shakti Prasad, J P Patil, ಅಕ್ಕ ಬೃಂದ ಎಲ್ಲರ ಮುಂದೆ ಜಯಭೇರಿಯನ್ನ ಬಾರಿಸಿ ಬಿಡ್ತಾಳೆ. ಫೈನಲಿ ಏನಾಗಬಹುದು, ಮುಂದೆ ಯಾವ ರೀತಿಯ ಟ್ವಿಸ್ಟ್ ಸಿಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ.